8ರಿಂದ 10 ವರ್ಷದ ಮಕ್ಕಳಿಗೆ ಇವರು ಉಚಿತವಾಗಿ ಬರ್ತ್ಡೇ ಪಾರ್ಟಿ ಮಾಡಿಕೊಡ್ತಾರಂತೆ. ಹೌದು, ಇದು ಹೇಗೆ ಸಾಧ್ಯ? ಇದರ ಸಂಪೂರ್ಣ ಮಾಹಿತಿ ಬೇಕಂದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ಮನೆಯಲ್ಲಿ ಒಂದು ಗ್ರ್ಯಾಂಡ್ ಫಂಕ್ಷನ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಿದ್ದೀರಾ? ಆದ್ರೆ ಹಾಲ್ ಯಾವುದು, ಡೆಕೋರೇಷನ್ ಯಾರಿಗೆ ಹೇಳೋದು, ಮ್ಯಾನೇಜ್ಮೆಂಟ್ ಯಾರ್ ಮಾಡ್ತಾರೆ ಅನ್ನೋ ಚಿಂತೆನಾ? ಆ ಚಿಂತೆ ಬಿಡಿ, ನೇರವಾಗಿ ನಂಗಲಿಗೆ ಬನ್ನಿ. ಹೌದು, Mulbagal ತಾಲೂಕಿನ ನಂಗಲಿಯಲ್ಲಿ ಈಗಾಗ್ಲೇ ಅದ್ದೂರಿಯಾಗಿ ಪ್ರಾರಂಭವಾಗಿದೆ A1 Events Party Hall. Birthday party, ಮದುವೆ, ರಿಸೆಪ್ಷನ್, ಮೆಹಂದಿ ಫಂಕ್ಷನ್, ಬೇಬಿ ಶವರ್, ನಾಮಕರಣ ಅಥವಾ ಕಾರ್ಪೊರೇಟ್ ಈವೆಂಟ್ಸ್, ಕಾರ್ಯಕ್ರಮ ಏನೇ ಇರಲಿ, ನಿಮ್ಮ ಬಜೆಟ್ನಲ್ಲಿ ಕಂಪ್ಲೀಟ್ ಈವೆಂಟ್ ಮ್ಯಾನೇಜ್ಮೆಂಟ್ ಸೇವೆಯನ್ನು ಇವರು ಒದಗಿಸ್ತಾರೆ. ಅಷ್ಟೇ ಅಲ್ಲ, ಇವರಲ್ಲಿ ಅನುಭವಿ ಮೇಕಪ್ ಆರ್ಟಿಸ್ಟ್ಸ್ ಮತ್ತು ಪ್ರೊಫೆಷನಲ್ ಮೆಹಂದಿ ಕಲಾವಿದರು ಕೂಡ ಲಭ್ಯರಿದ್ದಾರೆ. ಇನ್ನು ಆಫರ್ ವಿಷಯಕ್ಕೆ ಬರೋಣ. ನಿಮ್ಮ ಮನೆಯಲ್ಲಿ 8ರಿಂದ 10 ವರ್ಷದ ಮಕ್ಕಳಿದ್ರೆ ಅವರ ಹುಟ್ಟುಹಬ್ಬವನ್ನು ಇವರು ಸಂಪೂರ್ಣ ಉಚಿತವಾಗಿ ಸೆಲೆಬ್ರೇಟ್ ಮಾಡಿಕೊಡ್ತಾರೆ. ಆದ್ರೆ ಗಮನಿಸಿ, ಈ ಬಂಪರ್ ಆಫರ್ ಕೇವಲ ನಮ್ಮ Mulbagal ತಾಲೂಕಿನ ಜನತೆಗೆ ಮಾತ್ರ ಸೀಮಿತ. ಈ ಆಫರ್ ಪಡಿಬೇಕು ಅಂದ್ರೆ ನೀವು ಮಾಡ್ಬೇಕಿರೋದು ಇಷ್ಟೇ: A1 ಈವೆಂಟ್ಸ್ನ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿರ್ಬೇಕು ಮತ್ತು ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಇವರಿಗೆ ಕಾಲ್ ಮಾಡಿದ್ರೆ ಸಾಕು. ಈ ಉಚಿತ ಬರ್ತ್ಡೇ ಆಫರ್ ಈ ವರ್ಷ ಪೂರ್ತಿ ಲಭ್ಯವಿರುತ್ತದೆ. ಹಾಗಾದ್ರೆ ತಡ ಯಾಕೆ? ನಿಮ್ಮ ಮಗುವಿನ ಹುಟ್ಟುಹಬ್ಬವನ್ನು ಸ್ಪೆಷಲ್ ಆಗಿ ಆಚರಿಸಲು ಅಥವಾ ಯಾವುದೇ ಸಮಾರಂಭಗಳಿಗೆ ಇಂದೇ ಕರೆ ಮಾಡಿ. A1 Events, Nangali. ಸಂಪರ್ಕ ಸಂಖ್ಯೆ 6362682493. ನಂಬರ್ ಮತ್ತೊಮ್ಮೆ ನೋಟ್ ಮಾಡ್ಕೊಳ್ಳಿ, 6362682493.
ಮೊಟ್ಟ ಮೊದಲಿಗೆ ತಾವೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ದಿನ ಏನು ನಮ್ಮ ನಂಗಲಿಯಲ್ಲಿ A1 party hall ಅಂತ ಹೇಳ್ಬಿಟ್ಟು ಉದ್ಘಾಟನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಂಗಲಿಯ ಮುಖ್ಯಸ್ಥರು, ಅತಿಥಿಗಳು, ಕಾರ್ಯಕರ್ತರು ಎಲ್ಲ ಭಾಗವಹಿಸಿ, ಹಾಗೆಯೇ Mulbagal ತಾಲೂಕಿನ ಅಧ್ಯಕ್ಷರು, ಉಪಾಧ್ಯಕ್ಷರು ಸಹ ಇದೊಂದು ಕಾರ್ಯಕ್ರಮಕ್ಕೆ ಭಾಗವಹಿಸುತ್ತಿದ್ದಾರೆ. ಅವರೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಇದೊಂದು ಉದ್ಘಾಟನೆ ಕಾರ್ಯಕ್ರಮ ಸಂಪೂರ್ಣವಾಗಿ ನಡಿಬೇಕಂದ್ರೆ ನನ್ನ ಎಲ್ಲ ಸಹೋದರರ ಒಂದು ಶ್ರಮ ಇದೆ. ನನ್ನ ಒಬ್ಬನ ಕೈಯಿಂದ ಅಷ್ಟೊಂದು ಮಾಡೋಕ್ಕೆ ಸಾಧ್ಯ ಇಲ್ಲ. ಅವ್ರಿಗೆ ಸಹ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ನಂಗಲಿಯಲ್ಲಿ A1 party hall ಅಂತ ಹೇಳ್ಬಿಟ್ಟು ಉದ್ಘಾಟನೆ ಮಾಡಿದ್ದೀವಿ. ಇದು ಕಡಿಮೆ ಬೆಲೆಯಲ್ಲಿ ಅತಿ ಸಂತೋಷವಾದ ಕಾರ್ಯಕ್ರಮವನ್ನು ಇಲ್ಲಿ ನಡೆಸ್ಕೋಬಹುದು. ಅತಿ ಕಡಿಮೆ ಬೆಲೆಯಲ್ಲಿ ಸ್ಟಾಪ್ ಮಾಡಿ. ಅತಿ ಕಡಿಮೆ ಬೆಲೆಯಲ್ಲಿ ಸಂತೋಷವಾದ ಕಾರ್ಯಕ್ರಮವನ್ನು ನಡ್ಸ್ಕೋಬಹುದು. ಇದೊಂದು ಪಾರ್ಟಿ ಹಾಲಲ್ಲಿ ಹುಟ್ಟು ಹಬ್ಬ ಆಗಿರಬಹುದು, ಆನಿವರ್ಸರಿ ಆಗಿರಬಹುದು, ಬ್ರೈಡ್ ಟು ಬಿ ಆಗಿರಬಹುದು, ಬೇಬಿ ಶವರ್ ಆಗಿರಬಹುದು, ಹಾಗೆ ಯಾರು ಸರ್ಪ್ರೈಸ್ ಆಗಿ ಏನಾದ್ರು ಸರ್ಪ್ರೈಸ್ ಕೊಡ್ಬೇಕಂದ್ರೆ ಅಲ್ಲಿ ಇದು ಸಹ ಅಲ್ಲಿ ಆಚರಣೆ ಮಾಡ್ಕೋಬಹುದು. ಹಾಗೆಯೇ ಇದು ನೆಂಗ್ಲಿಯಲ್ಲಿ ಇದೊಂದು A1 party hall ಉದ್ಘಾಟನೆ ಮಾಡಿರುವ ಪ್ರಯುಕ್ತ ಹಾಗೂ ಹೊಸ ವರ್ಷದ ಪ್ರಯುಕ್ತ ನಮ್ಮ ಕಡೆಯಿಂದ ಒಂದು ತಾವೆಲ್ಲರಿಗೂ ಆಫರನ್ನು ಕೊಡ್ತಾ ಇದ್ದೀವಿ. ಇದು ಆಫರು ನೆಂಗ್ಲಿಗೆ ಮಾತ್ರ ಸೀಮಿತ ಅಲ್ಲ, ಎಲ್ಲ Mulbagal ತಾಲೂಕಿನ ಜನರು ಸಹ ಇದನ್ನು ಉಪಯೋಗ ಮಾಡ್ಕೋಬಹುದು. ಅದೇನೆಂದರೆ, 8 ವರ್ಷದಿಂದ 10 ವರ್ಷದ ಮಕ್ಕಳಿಗೆ ನಮ್ಮ A1 events ಕಡೆಯಿಂದ ಹುಟ್ಟುಹಬ್ಬವನ್ನು ಉಚಿತವಾಗಿ ಆಚರಣೆ ಮಾಡಿಕೊಡ್ತಾ ಇದ್ದೀವಿ. ಅದರಲ್ಲಿ ಕೇಕ್ ಆಗಿರಬಹುದು, ಡೆಕೋರೇಷನ್ ಆಗಿರಬಹುದು, ವಿಡಿಯೋಗ್ರಾಫಿ ಆಗಿರಬಹುದು, ಎಲ್ಲಾನು ಸಹ ನಮ್ಮ ಕಡೆಯಿಂದ ಎಲ್ಲ ಸೌಲಭ್ಯ ಇರುತ್ತೆ. ತಾವೆಲ್ಲರೂ ನಮ್ಮ A1 events ಇನ್ಸ್ಟಾಗ್ರಾಮ್ಗೆ ಫಾಲೋ ಮಾಡಿರಬೇಕು, ಹಾಗೆಯೇ A1 events YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಬೇಕು. ಸಬ್ಸ್ಕ್ರೈಬ್ ಮಾಡಿ ತಾವೆಲ್ಲರೂ ನಮ್ಮ ನಂಬರ್ಗೆ ಸಂಪರ್ಕಿಸಿ ನಿಮ್ಮ ಮಕ್ಕಳ ಹುಟ್ಟುಹಬ್ಬವನ್ನು ಉಚಿತವಾಗಿ ನಿಮ್ಮ ಮನೆಗೆ ಬಂದು ನಾವು ಆಚರಣೆ ಮಾಡಿಕೊಡ್ತೀವಿ. ಇದೊಂದು ಸರ್ಪ್ರೈಸ್ ಪಾರ್ಟಿ ಆಗಿರುತ್ತೆ, ಮಗುಗೆ ಗೊತ್ತಾಗಬಾರ್ದು ಈ ಥರ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ನಮ್ಮ ಟೀಮ್ ಎಲ್ಲರೂ ಬಂದು ಸರ್ಪ್ರೈಸ್ ಆಗಿ ಇದೊಂದು ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ ಹೇಳುತ್ತಾ, ಇದೊಂದು ಹೊಸ ವರ್ಷದ ಪ್ರಯುಕ್ತ ದೇವರು ಎಲ್ಲರಿಗೂ ಆರೋಗ್ಯ, ಆಯುಷು ಎಲ್ಲ ಕೊಟ್ಟು ಎಲ್ಲರೂ ಅನ್ಕೊಂಡಿದ್ದೆಲ್ಲ ಸಾಧಿಸ್ಲಿ ಅಂತ ಈ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಈವೆಂಟ್ ಮಾಡ್ಬೇಕಂದ್ರೆ ಎಷ್ಟು ಪ್ರೈಸ್ ಮಾಡ್ತೀರಾ, ಎಷ್ಟು ಅವರ್ ಟೈಮ್ ಇರುತ್ತೆ?
ನಮ್ಮ ಈವೆಂಟ್ಸ್ ಅಲ್ಲಿ ಅತಿ ಕಡಿಮೆ ಅಂದ್ರೆ 499, ಬರೀ 499 ರೂಪಾಯಿಯಿಂದ ಸ್ಟಾರ್ಟ್ ಆಗಿರುತ್ತೆ. ಎಲ್ಲ ಏನೇನು ಬೇಕೋ ಎಲ್ಲ ಸೌಲಭ್ಯ ಅಲ್ಲಿ ಇರುತ್ತೆ. ಬರೀ 400
ಏನೆಲ್ಲ 499ಗೆ ಏನೆಲ್ಲ ಇರ್ತದೆ?
499ಗೆ ನಿಮಗೆ ಸೌಂಡ್ ಸಿಸ್ಟಮ್ ಇರ್ಬೋದು, ಡೆಕೋರೇಷನ್ ಇರ್ಬೋದು, ಎಲ್ಲ ಪಾರ್ಟಿ ಹಾಲಲ್ಲಿ ಏನೇನು ಮೆಟೀರಿಯಲ್ಸ್ ಇದೆ ಇದೆಲ್ಲಾನು ನೀವು ಮಾಡ್ಕೋಬೋದು.
ಕೇಕು ಎಲ್ಲ?
ಕೇಕ್ಗೆ ಸಪ್ರೇಟ್ ಪ್ರೈಸಸ್ ಇರುತ್ತೆ.
ಒಟ್ಟಾರೆಯಾಗಿ ಲೋಕಲ್ ಗ್ರಾಮೀಣ ಭಾಗದಲ್ಲಿರುವಂಥ ಮಕ್ಕಳು ಒಂದು ಪಾರ್ಟಿಯಲ್ಲಿ ಮಾಡ್ಬೇಕಂದ್ರೆ ಮಕ್ಕಳಿಗೆ ಸರ್ಪ್ರೈಸ್ ಆಗಿ ಅದ್ದೂರಿಯಾಗಿ ಮಾಡಬೇಕು, ಕಡಿಮೆ ಬಂಡವಾಳದಲ್ಲಿ ಮಾಡ್ಬೇಕಂದ್ರೆ A1 ಪಾರ್ಟಿಯಲ್ಲಿ ವಿಸಿಟ್ ಮಾಡಬೇಕು.
ಹೌದು.
ಜೊತೆಗೆ ಈವೆಂಟ್ಸ್ ಏನಾದರೂ ಊರಲ್ಲಿ ಅವ್ರ ಮನೆಯಲ್ಲಿ ಮಾಡ್ಕೊಡ್ಬೇಕಂದ್ರೆ ಏನಾದರೂ ಅವೈಲೇಬಲ್ ಇದೆಯಾ?
ಹಾಗೆ ನಮ್ಮ ಕಡೆ A1 events ಅಂತ ಹೇಳ್ಬಿಟ್ಟು ಮದುವೆ ಕಾರ್ಯಕ್ರಮ ಆಗಿರ್ಬೋದು, ಹಲ್ದಿ ಕಾರ್ಯಕ್ರಮ ಆಗಿರ್ಬಹುದು, ಮೆಹಂದಿ ಕಾರ್ಯಕ್ರಮ ಆಗಿರ್ಬೋದು, ಹುಟ್ಟುಹಬ್ಬದ ಕಾರ್ಯಕ್ರಮ ಆಗಿರ್ಬೋದು, ಆನಿವರ್ಸರಿ ಆಗಿರ್ಬಹುದು, baby shower, bride to be, engagement, ಎಲ್ಲ ರೀತಿಯ ಡೆಕೋರೇಷನ್ ಸಹ ನಮ್ಮಲ್ಲಿ ಅವೈಲೇಬಲ್ ಐತೆ. ತಾವೆಲ್ಲರೂ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಸಹ ನೋಡ್ಬೋದು, ವಿಡಿಯೋಗ್ರಫಿ ಆಗಿರ್ಬೋದು, ಎಲ್ಲ ರೀತಿಯ ಈವೆಂಟ್, ಮದುವೆ ಕಾರ್ಯಕ್ರಮ ಎಲ್ಲ ನಮ್ಮ ಕಡೆ ಸೌಲಭ್ಯ ಇದೆ, ಅದನ್ನು ನೀವು ಉಪಯೋಗ ಮಾಡ್ಕೋಬಹುದು.
ಏನೆಲ್ಲ ವೆರೈಟೀಸ್ ಇದೆ ಡೆಕೋರೇಷನ್ ಅಲ್ಲಿ?
ವೆರೈಟೀಸ್ ಅಂದ್ರೆ ತುಂಬಾಗಳಿದೆ. ಪ್ಲಾಸ್ಟಿಕ್ ಹೂ ಆಗಿರಬಹುದು, ಬಲೂನ್ಸ್ ಆಗಿರಬಹುದು, ಮಾಮೂಲಿ ರಿಯಲ್ ಫ್ಲವರ್ಸ್ ಆಗಿರಬಹುದು, ಎಲ್ಲ ರೀತಿ ಯಾವ ರೀತಿ ನೀವು ಹೇಳ್ತೀರಾ ಆ ರೀತಿ ನಾವು ಮಾಡ್ಕೊಡ್ತೀವಿ.
ಸರ್ಪ್ರೈಸ್ ಆಗಿ ಏನಾದರೂ ಒಂದು ಗುಡ್ ನ್ಯೂಸ್ ಕೊಡಬೇಕು ಅಂದ್ರೆ A1 events ಇಂದ ಏನ್ ಕೂಡ ಕೇಳ್ತೀರಾ?
ಇವಾಗ ಕೊಡ್ತಾ ಇದೀವಲ್ಲ ನಾವು 8 ವರ್ಷದಿಂದ 10 ವರ್ಷದ ಮಕ್ಕಳಿಗೆ. ಇದು Mulbagal ತಾಲೂಕಿನಲ್ಲಿ ಎಲ್ಲ ಆಗಿರ್ಬೋದು, ಯಾವುದೇ ಹಳ್ಳಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಮ್ಮ A1 events ಇನ್ಸ್ಟಾಗ್ರಾಮ್ಗೆ ಫಾಲೋ ಮಾಡಿರ್ಬೇಕು, A1 events ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಮಾಡಬೇಕು. ನಮ್ಗೆ ಕಾಲ್ ಮಾಡಿ ನಾವೇ ಏನೇನು ಬೇಕು ಅದೆಲ್ಲ ತಗೊಂಡ್ ಬಂದು ನಿಮ್ಮ ಮನೆಯಲ್ಲೇ ನಾವು ಉಚಿತವಾಗಿ ಆಚರಣೆ ಮಾಡ್ಕೊಡ್ತೀವಿ.
ಎಷ್ಟು ದಿವಸ ಇರುತ್ತೆ ಈ
ಇದು ಬಂದ್ಬಿಟ್ಟು ಇದು ತಿಂಗಳು ವಾರ ಅಲ್ಲ, ಇಡೀ ವರ್ಷ ಎಲ್ಲ ಇರುತ್ತೆ. ಈ ವರ್ಷ ಪೂರ್ತಿ ಇದೊಂದು ಬಂಪರ್ ಆಫರ್ ಅಂತ ಹೇಳ್ಬೋದು ಇದು.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇವತ್ತು ಹೊಸ ವರ್ಷ 2026ರಂದು ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರು ಜಬೀವುಲ್ಲಾ ಅವರು ನೆಂಗ್ಲಿಯಲ್ಲಿ ಇಲ್ಲಿ A1 party hall ಅಂತ ಆರಂಭ ಮಾಡಿದ್ದಾರೆ. ಪೊಲೀಸ್ ಸ್ಟೇಷನ್ ಮುಂಭಾಗ VMR complex ಕೆಳಗಡೆ ನಮ್ಮ NMB footwear ಇದೆ, ಅದ್ರ ಮೇಲ್ಗಡೆನೇ ಇರೋದು. ಒಳ್ಳೆಯ ವ್ಯಕ್ತಿ. ಇಲ್ಲಿ ಏನಾನ ಪಾರ್ಟಿ ಯಾರನ್ನ ಮಾಡಬೇಕಾದ್ರೆ, ಒಂದು ಬರ್ತ್ಡೇ ಸೆಲೆಬ್ರೇಷನ್ ಮಾಡಬೇಕಾದ್ರೆ ಇಲ್ಲಿ ವಿಸಿಟ್ ಮಾಡಿ. ಮತ್ತು ಎಲ್ಲನ ನಿಮ್ಮ ಮನೆಯಲ್ಲಿ ಎಲ್ಲನ ಚೌಲ್ಟ್ರಿಯಲ್ಲಿ ಒಂದು ಕಾರ್ಯಕ್ರಮ ಇದ್ರೆ, ಮದುವೆಗಳಿದ್ರೆ ಅವ್ರು ಬಂದು ಒಳ್ಳೆ ರೀತಿಯಲ್ಲಿ ಒಂದು ಅಲಂಕಾರ ಮಾಡ್ತಾರೆ. ಡೆಕೋರೇಷನ್ ನೋಡಬೇಕಾಗಿರೋದು ಅವ್ರದ್ದು ಯೂಟ್ಯೂಬ್ ಚಾನಲ್ ಕೂಡ ಇದೆ ಮತ್ತು ಅವ್ರು ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಕ್ತಾ ಇರ್ತಾರೆ, ಫೇಸ್ಬುಕ್ಕಲ್ಲಿ ಕೂಡ ಹಾಕ್ತಾರೆ. ಸರಳ ವ್ಯಕ್ತಿ. ನಿಮ್ಗೆ ಎಲ್ಲಿ ಬೇಕಾದ್ರಲ್ಲಿ ಬಂದು ಅವರು ಡೆಕೋರೇಷನ್ ಮಾಡ್ಕೊಡ್ತಾರೆ. ಇಲ್ಲಿನೂ ಸಹ ಪ್ರೊಜೆಕ್ಟರ್ ಇದೆ, ಆಮೇಲೆ ಪಾರ್ಟಿ ಹಾಲ್ ಇದೆ. ನೀವು ಬೇಕಾದರೆ ಒಮ್ಮೆ ಬಂದು ನೋಡಿ. ಕಮ್ಮಿ ಬೆಲೆಯಲ್ಲಿ ಮಾಡ್ತಾರೆ, ಚೀಪ್ ಅಂಡ್ ಬೆಸ್ಟ್ ಹೇಳ್ತಾ ಇದ್ದೀನಿ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಇನ್ನ ಮುಂದಿನ ದಿನಗಳಲ್ಲಿ ಬೆಳೀಲಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.